ಈ ಜಗತ್ತು ಶೂನ್ಯದಿಂದ ಹುಟ್ಟಿರುವುದೇ?
ಯಂತ್ರ, ಮಂತ್ರ, ತಂತ್ರ ಈ ಮೂರು ವಿದ್ಯೆಗಳ ಮುಖಾಂತರ ಮನುಷ್ಯ ಶೂನ್ಯದಿಂದ ಅಸಾಮಾನ್ಯ ತನಕ ಸಾಗಬಹುದಪ್ಪ.
ಜ್ಞಾನದಂಡೆದಾಗ ಜಳಕ ಮಾಡಿ ಜಡಿ ಮೈಗೆ ಕಾವು ಕೊಟ್ಟು ಹಂಗಂಗ ಬೋಗಕ್ಕೆ ಜಡೆ ಅಣದು ಗಾಳಿಯಾಗ್ ತೇಲೋ ದೇಹ ಆಗ್ಬೇಕು ಅಂತೀರಿ?
ಈ ಭೂಮಿ ಮೇಲೆ ಎಲ್ಲರೂ ಕೂಸುಗಳಾಗಿ ಹುಟ್ಟಿ, ರಾಸುಗಳಾಗಿ ಬೆಳೆದು, ದಾಸುಗಳಾಗಿ ನಡೆದು, ಮತ್ತೆ ಮಾಸುಗಳಾಗಿ ಬೆರ್ತು ಹೊಕ್ಕಾರಪ್ಪ.
ಪಿತ್ಗಿತ್ತಾಯ್ತೇನೋ ಹುಳಿ ಪಳಿ ತಿಂದಿ?
ಇವಾಗ ನೀ ಹೇಳ್ದಂಗ ಹೊಟ್ತುಂಬ್ತು ನೋಡು.
ಲೋಕವನ್ನು ಸೃಷ್ಟಿಸಿದ ಯಾವುದೋ ಒಂದು ಕಾರಣ ಪದಾರ್ಥವಿದೆಯೇ? ಇಲ್ಲ, ಅದು ಕಲ್ಪನೆಯಿಂದ ಹುಟ್ಟಿದ ಭ್ರಾಂತಿಯೇ?
ಕಂಪ್ಲಿ ರಾಯನ್ ವಂಶಿಕ ಸೈನಿಕರು ಬೇಕಂತ ನಾ ಅಲ್ಲೇ ಹೋಗಿ ಸೇರ್ತಿದ್ನ. ನಮ್ಮಪ್ಪ ನನ್ನ ಬಾವಿನ ಕೊಪ್ಪಿ ಮಾಡಕ್ ಕುಂತಾನ, ಅದರಿಂದ ನಾನ್ ರಾಜ್ಯಕ್ಕೆ ಸೈನ್ಯಕ್ಕೆ ಸೇರೋದೇ ಇಷ್ಟ ಇಲ್ಲ. ಹೆಡ್ಕಿ ದೊರೆಗಳ ನಿಷ್ಠನ ಸ್ವರ್ಗಕ್ಕೆ ಹೋಗ್ ನೋಡು ಮಗನ. ಏನೊಂದು ಭ್ರಮೆ ಸೃಷ್ಟಿ ಮಾಡಿ ನನ್ನ ಹುಚ್ಚುನ್ ಮಾಡಕತ್ತೀರಿ, ಬಹುದಾರಿಯಾಕ ಮುಳ್ಚೆಲ್ಲಕತ್ತೀರಿ.
ಸೌದತ್ತಿ ಎಲ್ಲವ್ವ, ಕರ್ರವ್ವ, ಮಾರವ್ವ ಅಂತದ್ ಏನೂ ಆಗ್ಲಾರ್ದಂಗ್ ನೋಡ್ಕೆರವ್ವ.
ಜ್ಞಾನವು ತನ್ನಿಂದ ತಾನೇ ಪ್ರಕಟವಾಗುವುದೇ ಅಥವಾ ಇನ್ನೊಂದು ಜ್ಞಾನದ ಮೂಲಕ ಅದು ಅರಿವಿಗೆ ಬರುತ್ತದೆಯೇ?
ನೀರಿಗೆ ನಿಜವಾದ ಹೆಸರು ಏನೈತೋ ಏನೋ, ಆದ್ರ ನಾವದನ್ನು ಕರೆಯೋದು ನೀರನ್ನೋ ಶಬ್ದದಿಂದನೇ.
ಸತ್ತ ಮೇಲೆ ಏನಾಗತ್ತ?
ಸತ್ಮೇಲ್ ಏನಾಗುತ್ತಾ? ಯಮ್ಲೋಕಕ್ ಹೋಗ್ತಾರ.
ಸತ್ತ ಮೇಲೆ ಏನಾಗ್ಬೇಕಂತ ತಿಳ್ಕೊಬೇಕಂತಂದ್ರ ನೀನ ದೇವ್ರ ಮಗನ ಆಗ್ಬೇಕು.
ನೀವು ಪುರಾಣ ತಿಳಿಯೋ ಕಾರಣಗಳಾಗ್ತೀರ. ಇದಕ್ಕೆಲ್ಲ ಉತ್ತರವಾಗಿ ರಾವುತ ಕಥೆ, ರಾವುತನ ಕಥೆ.
ಏನಾಯ್ತ್ ಮಾರದ್ರಾಗ? ಹೇಳ್ ಕಳ್ಸು, ತೂಕ್ತಂಗಾಯ್ತ್ ನಮ್ಗ.